ಇಂದು ನಾವು ವಿಶೇಷವಾದ ಚರ್ಚೆ ಮಾಡ್ತಕ್ಕಂಥದ್ದು ಭಾಳ ಅವಶ್ಯ ಇದೆ. ರಾಜ್ಯ ಮಟ್ಟದಲ್ಲಿ ನಾವು ವಿಚಾರ ಮಾಡಿದಾಗ ನಮ್ಮ ಸಮುದಾಯಗಳಿಗೆ ಸರ್ಕಾರ ತುಂಬ ಅನ್ಯಾಯ ಮಾಡಿದೆ. ನಮಗೆ ಸಿಗ್ತಕ್ಕಂಥ ಅಂಕಿ ಸಂಖ್ಯೆಗಳು, ಸೌಲಭ್ಯಗಳು ಇದುವರೆಗೂ ಕಡಿಮೆ ಸಿಕ್ಕರೂ ಸಹ ಇನ್ನೂ ಮುಂದೆನೂ ಸಹ ಕಡಿಮೆ ಸಿಗ್ತಕ್ಕಂಥ ವ್ಯವಸ್ಥೆ ಸರ್ಕಾರ ಮಾಡಿದೆ. ಈಗ ಅನೇಕರು ಹೇಳಿದರು, ಕಾಯ್ದೆ ಕಾನೂನು ಪ್ರಕಾರ ವ್ಯವಸ್ಥಿತವಾಗಿ ಅವರೇನಪ್ಪ ಅಂದ್ರೆ ಮಾಡಿದರು, ಅದು ಆಗ್ಲಿಕ್ಕೆ ಸಾಧ್ಯ ಇಲ್ಲ ಅಂತಕ್ಕಂಥ ಚರ್ಚೆಗಳು ಮೊನ್ನೆ ಮಾಡಿದರು. ಆದರೆ ಮಗು ಸುಮ್ಮನೆ ಮಲ್ಕೊಂಡ್ರೆ ಯಾವ ತಾಯಿನೂ ಏನಪ್ಪ ಅಂದ್ರೆ ಹಾಲು ಕುಡಿಸ್ಲಿಕ್ಕೆ ಸಾಧ್ಯ ಇಲ್ಲ. ನಮಗಾಗಿರ್ತಕ್ಕಂಥ ಅನ್ಯಾಯದ ಬಗ್ಗೆ ನಾವು ಪ್ರತಿಭಟನೆ ಮಾಡಲೇಬೇಕು. ನಮಗಿರ್ತಕ್ಕಂಥ ಅನ್ಯಾಯದ ಕಿಚ್ಚು ನಾವು ಹೊರಗೆ ಹಾಕಲೇಬೇಕು. ಈಗ ಕಾನೂನಾತ್ಮಕವಾಗಿ ಅಷ್ಟೇ ಅಲ್ಲ, ದೈಹಿಕವಾಗಿ ನಾವೇನಪ್ಪ ಅಂದ್ರೆ ನಮ್ಮ ಶಕ್ತಿ ಪ್ರದರ್ಶನ ಮಾಡ್ತಕ್ಕಂಥದ್ದು ಭಾಳ ಅವಶ್ಯ ಇದೆ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳಿದ ಪ್ರಕಾರ ನಾವು ಯಾವತ್ತಲೂ ಒಂದೇ ಮಾರ್ಗವಾಗಿ ಹೋದರೆ ನಾವು ಯಶಸ್ವಿ ಆಗ್ತಕ್ಕಂಥದ್ದು ಭಾಳ ಕಡಿಮೆ ಇರ್ತದೆ. ಮೊದಲು ನಾವು ಹೋರಾಟ ಮಾಡಬೇಕು, ಅನ್ಯಾಯವನ್ನು ನಾವು ಪ್ರತಿಭಟಿಸಬೇಕು, ಜೊತೆಗೆ ನಾವು ಕಾನೂನಾತ್ಮಕವಾಗಿಯೂ ಕೂಡ ಹೋರಾಟ ಮಾಡಬೇಕು. ಆದಾಗ ಮಾತ್ರ ನಾವು ಗೆಲುವು ಕಾಣಲಿಕ್ಕೆ ಸಾಧ್ಯವೇ ಇದೆ. ಇಲ್ಲಿ ನಾವು ಎಲ್ಲರಲ್ಲಿ ವಿನಂತಿಸುತ್ತಾ ಏನು ಹೇಳ್ತೀನಿ ಅಂದರೆ, ನಾವು ದಿನಗಳು ಬಹಳ ಮುಂದೆ ಹಾಕೋತಾ ಬಂದೀವಿ. ಇನ್ನು ಮುಂದೆ ನಾವು ಮುಂದೆ ಹಾಕದೇನೆ ಆದಷ್ಟು ತ್ವರಿತವಾಗಿ ನಾವೇನಪ್ಪ ಅಂತಂದ್ರೆ ಈ ನಮ್ಮ ಚಳವಳಿಗಳನ್ನ ಪ್ರಾರಂಭ ಮಾಡ್ತಕ್ಕಂಥದ್ದು ಭಾಳ ಅವಶ್ಯ ಇದೆ. ಎಷ್ಟು ನಾವು ಲೇಟ್ ಮಾಡ್ತೀವಿ ಅಷ್ಟು ನಾವು ನಮಗೇನಾದ್ರು ಅನ್ಯಾಯ ಆಗ್ತದೆ, ಮತ್ತು ನಮ್ಮ ಒಂದು ವೀಕ್ನೆಸ್ ಏನಪ್ಪ ಅಂದ್ರೆ ತೋರಿಸ್ಕೊಟ್ಟಂಗೆ ಆಗ್ತದೆ. ಬಂಧುಗಳೇ, ಪ್ರತಿಯೊಬ್ಬರಲ್ಲೂ ಏನೋ ಏನಪ್ಪ ಅಂದ್ರೆ ಕಿಚ್ಚಿನ ಶಕ್ತಿ ಮೊಳಗಲಿ, ಹೋರಾಟದ ಶಕ್ತಿ ಮೊಳಗಲಿ, ನಾವು ಹೋರಾಟಕ್ಕೆ ಇಳಿಯೋಣ. ಪ್ರತಿಯೊಬ್ಬರು ಏನಪ್ಪ ಅಂದ್ರೆ ನಾವು ಒಂದಾಗೋಣ. ಮೊದಲು ನಾವು ಒಂದಾಗ್ತಕ್ಕಂಥದ್ದು ಕಲಿಬೇಕು, ಆಮೇಲೆ ಹೋರಾಟ ಮಾಡ್ತಕ್ಕಂಥದ್ದು ಕಲಿಬೇಕು. ಅದಕ್ಕಾಗಿ ತಾವು ನನಗೆ ಅವಕಾಶ ಮಾಡಿಕೊಟ್ಟದ್ದಕ್ಕಾಗಿ ಒಂದೇ ಒಂದು ನಾನು ವಿನಂತಿ ಮಾಡ್ಕೊತೇನೆ. ಮೊದಲು ನಾವು ಒಂದಾಗೋಣ, ಒಂದಾದ ತಕ್ಷಣ ಹೋರಾಟ ಮಾಡೋಣ, ಹೋರಾಟ ಆದಮೇಲೆ ಕಾನೂನಾತ್ಮಕವಾಗಿ ನಾವು ಇಳಿಯೋಣ ಅಂತಕ್ಕಂಥ ಮಾತನಾಡ್ತಾ ಎಲ್ಲರಲ್ಲಿಯೂ ಒಗ್ಗಟ್ಟಿನ ಒಂದು ಪ್ರದರ್ಶನ ಆಗಲಿ ಅಂತಕ್ಕಂಥ ಮಾತನ್ನು ಹೇಳ್ತಾ ನನಗೆ ನಾಲ್ಕು ಮಾತಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟ ಅಂತ ತಮ್ಮೆಲ್ಲರಿಗೂ ವಂದಿಸಿ ನನ್ನ ನಾಲ್ಕು ಮಾತುಗಳನ್ನು.